ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat ಫಾರಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಇಪ್ಪತ್ತು ಮರಿಗಳಿದೆ. ಸೊ ಈ ಇಪ್ಪತ್ತು ಮರಿಗಳ ಬಗ್ಗೆ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನೊಂದು ರಿಕ್ವೆಸ್ಟ್, ದಯವಿಟ್ಟು ಎಲ್ಲರೂ ಕೂಡ ನನ್ನನ್ನು ಕ್ಷಮಿಸಬೇಕು. ಯಾಕಂದರೆ ಸುಮಾರು ಜನ ನನಗೆ ಫೋನ್ ಮಾಡಿದ್ದೀರಾ, ಸುಮಾರು ಜನ ನನಗೆ ವಿಡಿಯೋಗಳನ್ನ ಕೊಟ್ಟಿದ್ದೀರಾ. ಅದ್ರ ಜೊತೆ ಜೊತೆಗೆ ಸರ್ ಬಕ್ರೀದ್ಗೋಸ್ಕರ ಯಾರಾದರೂ ರೀಸೇಲರ್ಗಳಿದ್ದರೆ ನನ್ನ ಮನೆಗೆ ಕಳಿಸ್ಕೊಡಿ, ನನ್ನ ಫಾರ್ಮ್ಗೆ ಕಳಿಸ್ಕೊಡಿ ಅಂತ ತುಂಬ ಜನ ಫೋನ್ ಮಾಡಿದ್ದೀರಾ. ಬಟ್ ನಾನು ಯಾರ ಕೈಗೂ ಸಿಕ್ಕಿಲ್ಲ. ಅಂದರೆ ಸುಮಾರು ಅಂದರೆ ಸುಮಾರು ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದೇನೆ. ಮುಂಜಾನೆ ಆರು ಗಂಟೆ ಏಳು ಗಂಟೆ ಮನೆ ಬಿಟ್ಟು ಹೋದೆ, ರಾತ್ರಿ ಗಂಟೆ ರಾತ್ರಿ ಮನೆ ಬರೋದಕ್ಕೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಿರುತ್ತೆ. ಸೊ ಅಷ್ಟೊಂದು ಬ್ಯುಸಿಯಾಗಿದ್ದೀನಿ. ಆ ಕಾರಣಕ್ಕೆ ನನಗೆ ವಿಡಿಯೋಗಳನ್ನ ಮಾಡಿ ಹಾಕೋದಕ್ಕೆ ಪುರ್ಸೊತ್ತು ಕೂಡ ಇಲ್ಲ. ಅಷ್ಟೊಂದು ತುಂಬಾ ಬ್ಯುಸಿಯಾಗಿರೋ ಕಾರಣಕ್ಕೆ ಸುಮಾರು ವಿಡಿಯೋಗಳನ್ನ ಮಾಡೋದು ಪೆಂಡಿಂಗ್ ಇದೆ. ಸೊ ಹಾಗಾಗಿ ವಿಡಿಯೋಗಳನ್ನ ಮಾಡಿಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ನನ್ನನ್ನು ಕ್ಷಮಿಸಬೇಕು. ಮತ್ತು ತುಂಬ ವಿಡಿಯೋಗಳನ್ನ ಕೊಟ್ಟರು ಕೂಡ ನನಗೆ ಏನೂ ಕೂಡ ಅಂದ್ಕೋಬೇಡಿ. ಬಟ್ ನಾನು ಈ ಥರ ಒಂದು ಮರಿಗಳನ್ನ ರೀಸೇಲ್ ಮಾಡಿಸ್ಕೊಡೋದ್ರಲ್ಲಿ ಸ್ವಲ್ಪ ಬ್ಯುಸಿಯಾಗಿರೋ ಕಾರಣಕ್ಕೆ ಈ ಥರ ಒಂದು ವಿಡಿಯೋಗಳನ್ನ ನಾನು ತುಂಬ ಡಿಲೇ ಮಾಡಿದ್ದೇನೆ ಹಾಕೋದಕ್ಕೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲೊಂದು ಇಪ್ಪತ್ತು ಮರಿಗಳಿದೆ. ಈ ಇಪ್ಪತ್ತು ಮರಿಗಳಿರೋದು ಅತ್ತಿಬೆಲೆ ಹತ್ರ ಇರೋದು. ಇವ್ರ ಹೆಸರು ಬಂದ್ಬಿಟ್ಟು ಮನೋಜ್ ಅಂತ, ನನ್ನ ಹಳೆಯ ಸಬ್ಸ್ಕ್ರೈಬರು. ಬಟ್ ನನಗೆ ವಿಡಿಯೋ ಕೊಟ್ಟು ಇವರು ಸುಮಾರು ಒಂದು ಹದಿನೈದು ದಿನ ಆಗಿದೆ. ಬಟ್ ಇವತ್ತು ತುಂಬಾನೇ ಮೆಸೇಜ್ ಮಾಡಿದ್ದಾರೆ, ತುಂಬಾನೇ ನನ್ನ ಜೊತೆ ಮಾತಾಡಿದ್ದಾರೆ. ಬಟ್ ಸಾರಿ ಅಂತ ಮತ್ತೊಮ್ಮೆ ಅವ್ರ ಹತ್ರ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಅವ್ರು ನನಗೆ ವಿಡಿಯೋ ಕೊಟ್ಟು ತುಂಬಾನೇ ರಿಕ್ವೆಸ್ಟ್ ಮಾಡಿಕೊಂಡು ಈ ಥರ ನನಗೆ ವಿಡಿಯೋಗಳನ್ನ ಹಾಕಿಕೊಡಿ ಬ್ರದರ್, ನಿಮ್ಮ ಕಡೆಯಿಂದ ಯಾರಾದ್ರೂ ಕಸ್ಟಮರ್ಗಳು ಬರ್ಬೋದಾ ಅಂತ ನನಗೆ ಅವರು ಕೇಳಿದ ಮೇಲೆ ಬಟ್ ಇವತ್ತು ಎಷ್ಟು ಹಂಗೋ ಹಿಂಗೋ ಫ್ರೀ ಮಾಡಿಕೊಂಡು ಇವತ್ತು ಒಂದು ವಿಡಿಯೋ ಮಾಡಿಕೊಟ್ಟಿದ್ದೀನಿ. ಅದು ಕೂಡ ತುಂಬಾನೇ ಕಡಿಮೆ ಒಂದು ಮಿನಿಟ್ಸಲ್ಲಿ ಒಂದು ಇರೋ ವಿಡಿಯೋನ ನಾನು ಎಡಿಟ್ ಮಾಡಿ ಹಾಕ್ತಿದ್ದೀನಿ. ಯಾಕಂದ್ರೆ ನನಗೆ ಸ್ವಲ್ಪ ಬಿಜಿ ಇರೋ ಕಾರಣಕ್ಕೆ ಈ ಥರ ಮಾಡಬೇಕಾದಂಥ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ. ನೋಡಿ, ಇಪ್ಪತ್ತು ಮರಿಗಳಿದೆ. ಈ ಇಪ್ಪತ್ತು ಮರಿಗಳಿಗೆ ಅವರು ಮೂವತ್ತು ಸಾವಿರ ರೇಟನ್ನು ಹೇಳಿದ್ದಾರೆ. ಸೊ ಅವ್ರು ನಿಮಗೆ ಲೊಕೇಶನ್ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಅವ್ರ ನಂಬರು, ಅವ್ರ ಲೊಕೇಶನ್ನು ಎಲ್ಲದನ್ನು ನಾನು ಇವತ್ತಿನ ವಿಡಿಯೋ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಿಮಗೆ ಎರಡು ಮೂರು ನಾಲ್ಕು ಬೇಕಾದರೂ ಕೂಡ ಕೊಡ್ತಾರೆ. ಅದು ಬಿಟ್ಟು ನಿಮಗೆ ಪೂರ್ತಿ ಪೂರ್ತಿ ಲಾಟ್ ಕೂಡ ಬೇಕಾದರೂ ಕೊಡ್ತಾರೆ. ಸೊ ನೀವು ನೇರವಾಗಿ ಬೆಂಗಳೂರಿಂದ ಎಲೆಕ್ಟ್ರಾನಿಕ್ ಸಿಟಿ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಆನೇಕಲ್ಲು, ಅತ್ತಿಬೆಲೆ, ಜಿಗಣಿ, ಚಂದಾಪುರ, ಸರ್ಜಾಪುರ, ಸೊ ಈ ಕಡೆ ಎಲ್ಲ ಒಂದು ಈ ಇವ್ರ ಊರು ಬರುತ್ತೆ, ಇವ್ರ ಫಾರ್ಮ್ ಅಲ್ಲೇ ಇದೆ. ಸೊ ಇವ್ರ ಮೇಲೆ ಕಾಣಿಸುವಂತ ಇವ್ರ ನಂಬರ್ಗೆ ನೀವು ಕಾಲ್ ಮಾಡಿ ಇವ್ರ ಹತ್ರ ನೀವು ವ್ಯವಹಾರ ಕೂಡ ಮಾಡ್ಕೋಬಹುದು. ಅಥವಾ ನೀವು ಸುತ್ತಮುತ್ತ ಅಕ್ಕಪಕ್ಕ ಊರಾಗಿದ್ರೆ ನೀವು ನೇರವಾಗಿ ಇವ್ರ ಫಾರ್ಮನ್ನ ವಿಸಿಟ್ ಮಾಡಿ ಮರಿಗಳನ್ನ ತಗೋಬಹುದು. ಬಟ್ ಇವರು ಒಂದು ಮರಿಗೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮೂವತ್ತು ಸಾವಿರ ಒಂದು ಮರಿಗೆ ಹೇಳಿದ್ದಾರೆ. ಬಟ್ ಅಲ್ಲಿ ಹೋದ್ಮೇಲೆ ಹೆಚ್ಚು ಕಡಿಮೆ ಮಾಡ್ತಾರೆ. ಸೊ ನನ್ನ ವೈಯಕ್ತಿಕ ವಿಚಾರದ ಪ್ರಕಾರ ಈ ಮರಿಗಳು ಮೂವತ್ತು ಸಾವಿರ ಮರಿಗಳ ಅಲ್ಲ. ಬಟ್ ಅವ್ರೇನೋ ಒಂದು ತಾವು ಸಾಕಿರ್ತಾರೆ, ರೈತರು ಕಷ್ಟ ಬಿದ್ದಿರ್ತಾರೆ, ರೇಟನ್ನ ಹೇಳ್ತಾರೆ. ಸೊ ನೀವು ಕೂಡ ಮೂವತ್ತು ಸಾವಿರ ಅಂತ ಯಾರು ಕೂಡ ಗಾಬರಿ ಆಗಬೇಡಿ. ಬಟ್ ಅವ್ರ ರೇಟನ್ನ ಮಾತ್ರ ಹೇಳಿರೋದು. ಬಟ್ ಅಲ್ಲಿ ಹೋದ್ಮೇಲೆ ಹೆಚ್ಚು ಕಡಿಮೆ ಕೊಡ್ತಾರೆ. ಸೊ ಹಾಗಾಗಿ ಯಾರು ಕೂಡ ಇದೇ ಫೈನಲ್ ರೇಟ್ ಅಂದ್ಕೊಂಡು ತಪ್ಪು ತಿಳ್ಕೊಂಡು ಮಿಸ್ಯೂಸ್ ಮಾಡ್ಕೊಂಡು ಅಲ್ಲಿ ಹೋಗೋದನ್ನ ಬಿಡಬೇಡಿ. ಸೊ ಹೋಗಿ ಮರಿಗಳನ್ನ ನೋಡ್ಕೊರಿ, ಒಂದಲ್ಲ ಹತ್ತು ಸರಿ ನೋಡ್ಕೊಂಡು ನಿಮ್ಗೆ ಇಷ್ಟ ಆದ್ರೆ, ಅವ್ರ ರೇಟಿಗೆ ನಿಮ್ಮ ರೇಟಿಗೆ ಸ್ಯಾಟಿಸ್ಫೈಡ್ ಆದ್ರೆ ಮರಿಗಳನ್ನ ಒಂದ್ಸಾರಿ ಖರೀದಿ ಮಾಡಿ. ಅದು ನಿಮ್ಗೆ ಒಂದು ಬೇಕಾದ್ರೂ ಕೊಡ್ತಾರೆ, ಇಪ್ಪತ್ತು ಬೇಕಾದ್ರೂ ಕೊಡ್ತಾರೆ, ನಾಲ್ಕು ಐದು ಹೀಗೆಲ್ಲ ಕೊಡ್ತಾರೆ. ಸೊ ವಿಸಿಟ್ ಮಾಡಿ, ಮರಿಗಳು ತುಂಬಾನೇ ಚೆನ್ನಾಗಿದೆ. ಎಲ್ಲ ಕೊಂಬ್ ಕಿತ್ತಿರೋ ಮರಿಗಳು ಅನ್ಸುತ್ತೆ. ಬಟ್ ಕೆಲವೊಂದು ಮಿಕ್ಸ್ ಕಲರ್ ಇದೆ, ಅಂದ್ರೆ ಬ್ರೌನ್ ಕಲರ್ ಇದೆ. ಸೊ ನೀವು ಹೋಗಿ ಟ್ರೈ ಮಾಡಿ. ಸೊ thank very much, ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ನನ್ನ ಸಬ್ಸ್ಕ್ರೈಬರ್ ಅಂತ ನಮ್ಮ ಮನೋಜ್ ಅನ್ನೋರಿಗೆ ಒಳ್ಳೆ ರೇಟ್ ಸಿಗ್ಲಿ, ಮತ್ತೆ ಅವ್ರಿಗೂ ಕೂಡ ಒಳ್ಳೆ ಬಕ್ರೀದ್ ಒಳ್ಳೆ ಬೆಲೆ ತಂದು ಕೊಟ್ಟರೆ ತುಂಬಾ ಖುಷಿ ಆಗುತ್ತೆ. ಸೊ ಇವ್ರ ಇದು ಇದೇ ತರನೇ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much, ನಮಸ್ಕಾರ.